ಬೆಳಗಾವಿ ತಾಲೂಕಿನ ಖನಗಾವ ಜಮೀನಿನಲ್ಲಿ ಕೆಲಸ ಮಾಡಿ ಮನೆಗೆ ಹೊರಟಿದ್ದ ಬಾಲಕಿಯೋರ್ವಳಿಗೆ ಸಿಡಿಲು ಬಡಿದು ಸ್ಥಳದಲ್ಲೇ ಮೃತಪಟ್ಟ ಘಟನೆ ಬುಧವಾರ ನಡೆದಿದೆ. ಅತ್ಸಾ ಜಮಾದಾರ್ 15 ವರ್ಷ ಮೃತಪಟ್ಟ ಬಾಲಕಿ ಎಂದು ಗುರುತಿಸಲಾಗಿದೆ. ಶಾಲೆಗೆ ರಜೆ ಇದ್ದ ಕಾರಣ ತಾಯಿಯೊಂದಿಗೆ ಜಮೀನು ಕೆಲಸಕ್ಕೆ ತೆರಳಿದ್ದ ಬಾಲಕಿ ಮಳೆ ಬರುತ್ತಿದ್ದಂತೆ ಜಮೀನಿನಿಂದ ಹೊರಬಂದು ಮರದ ಕೆಳಗಡೆ ನಿಂತಿದ್ದರು. ಏಕಾಏಕಿ ಮಳೆಯ ಸಿಡಿಲು ಬಂದು ಪುಟ್ಟ ಬಾಲಕಿಗೆ ಬಡಿದು ಮೃತಪಟ್ಟಿದ್ದಾಳೆ. ಮೃತ ಬಾಲಕಿಯ ಶವವನ್ನು ಜಿಲ್ಲಾಸ್ಪತ್ರೆಯ ಶವಾಗಾರದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ಮಾರಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಇಲ್ರಿ, ಹೊಲಿಂದ ಮನಿ ಬರೋದ್ನ ನಾವು ಎಲ್ಲ ಇದ್ದು ರೀ. ಎತ್ತೋ ಗಾಡಿ ಓದಿದ್ವಿ ರೀ. ಅವ್ರು ಅವ್ರ ಮಮ್ಮಿನ ಹಾಕಿ ಕೂಡಿ ನಡ್ಕ ಅದಾಗಿ ಬರತ್ತಿರ್ರಿ. ನಾವು ಬೇರೆ ಕಡೆ ಹಾದಿಲಿ, ಅವ್ರು ಬೇರೆ ಕಡೆ ಹಾದಿರಿ. ಅವ್ರು ಬರೋದ್ನ ಹಾದ್ಯಾಗ ಸಿಡ್ಲು ಬಿಡ್ತ್ರಿ. ಅಯ್ಯೋ.
ಅಂದ್ರೆ ಎಲ್ಲಾಗೈತ್ರಿ? ಯಾವ ಊರು?
ಕಣವ್ರಿ.
ಅಂದ್ರೆ ಹೊಲಕ್ಕೆ ಹೋಗಿದ್ರನ್ರಿ?
ಹೊಲಕ್ಕೆ ಹೋಗಿದ್ರಿ.
ಹೆಸರೇನ್ರಿ ಹುಡುಗಿ?
ಅವ್ರಿಗೆ ಹಾಕಿದ್ರಿ ಅಕ್ಸಾ ಮಹಬೂಬ್ ಜಮಾದಾರ್.
ಶಾಲಿಗೆ ಹೋಗಿದ್ಲು ಹುಡುಗಿ?
ಸಾಲಿ ಹೋಗ್ತಾಳ್ರಿ.
ಇವತ್ತು ಮಧ್ಯಾಹ್ನ ಮಧ್ಯಾಹ್ನ ಆಗೈತೇನ್ರಿ?
ಮಧ್ಯಾಹ್ನ ಅಂದ್ರೆ 4 ಗಂಟೆ ಸುಮಾರು.
ಹ್ಞೂ ಹ್ಞೂ ನೀವು ಕರ್ಕೊಂಬಂದಿದ್ದು,
ನೀವು ಕರ್ಕೊಂಡ್ ಬಂದೆ ಬರ್ತೇನಂತ
ಏನ್ರಿ?
ನೀವು ಕರ್ಕೊಂಬರ್ತೀವಿ.
ಏನ್ರಿ?
ನಿಮ್ಮ ಕೂಡ ಬಾ ಅಂತ ಕರ್ರಿ.
ಇಲ್ರಿ, ನಾ ಕರ್ದು ರೀ ಗಾಡ್ಯಾಗ ಎತ್ತೋ ಗಾಡ್ಯಾಗ ಹೋನ್ ಬಾ ಅಂತ. ಪಪ್ಪನ ಇಲ್ಲ, ನಡ್ಕೋತ ಹೋಗ್ತ್ರಿ ಅಂದ್ರು. ಮಳಿ ಗಡ್ಗುಡ ಬರ್ರಿವ ಅಂತಂದ್ರೆ ಕೇಳಿದಿಲ್ಲ. ಗಾಡ್ಯಾಗ ಹೋಗೋದ ಬ್ಯಾಡ ಅಂತ ಗಾಡಿ ಖಾಲಿ ಐತ್ರಿ ಎತ್ತೋ ಗಾಡಿ. ಆ ಟೈಮ್ದಾಗ ಅವ್ರ ಹೂವ ಕೂಡಿ ಬಂದ್ರಿ.
ಅಂದ್ರೆ ಮಳೆ ಹೊಲಕ್ಕೆ ಯಾರ್ಯಾರು ಹೋಗಿದ್ರು?
ಯಾರು ಹೋಗಿದ್ರು ಹೊಲಕ್ಕೆ?
ಅವ್ರ ಮಮ್ಮಿ ರೀ, ನಾನು ಏನ್ರಿ, ನಾನು ನನ್ನ ಮಕ್ಕಳು ಹೋಗಿದ್ರಿ.
ಅಂದ್ರೆ ಶಾಲೆ ಸುಟ್ಟಿ ಇದ್ದದಕ್ಕೆ ಅವ್ರು ಬಂದ್ರು.
ಸಾಲ್ ಸುಟ್ಟಿದ್ದು ನಾ ಕರ್ಕೊಂಡ್ ಹೋಗೇನ್ರಿ ಮಕ್ಕಳನ್ನ. ಮುಂಜಾನೆ ಅವ್ರ ಮಮ್ಮಿ ಅವ್ರು ಹೋಗ್ರು. ನಾ ಈಗ ಸಾಯಂಕಾಲ ಮಳಿ ಇರ ಚಲೋ ಆ ಟೈಮ್ ಹೋಗೋದಕ್ಕೆ ನೋವು ಆಟ ಹಿಂಗಾತ್ರಿ.
ಒಬ್ಬಾಕೆ ಮಗಳೇನ್ರಿ?
ಏನ್ರಿ? ಇಲ್ರಿ, 4 ಮಂದಿ.
ಎಷ್ಟ್ ಮಕ್ಕಳು ನಿಮ್ಗೆ?
ನನಗ್ರಿ 5 ಮಕ್ಕಳು. ಈಗ ಮೂರನೇದಾಗ್ರಿ.
ಓದೋದಕ್ಕೇನ್ರಿ ಶಾಲೆ?
ಮತ್ತೆ ಮತ್ತೆ ಈ ನಿಮ್ಮ ಮಗಳ ಜೋಡಿ ಯಾರಿದ್ರು ಮತ್ತೆ ಅವ್ರ ತಾಯಿ?
ಅವ್ರ ಮಮ್ಮಿ ಅದಾಳ್ರಿ.
ಅವ್ರಿಗೇನಾಗಿಲ್ಲ?
ಅವ್ರಿಗೆ ಏನಾಗಿಲ್ಲ.
ಈ ಒಬ್ಬಾಕೆ ಅದ.
ಆಯ್ತು.
ನಿಮ್ಮ ಹೆಸರು?
ಏನ್ ಗಿಡದ ಕೆಳಗೆ?
ಇಲ್ರಿ, ಅದಿಲ್ ಬರದ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ಮೈಬೂಬ್ ಜಮಾದಾರ್.